ಸ್ನೇಹಿತರೆ, ದೀಪದಂತಿರೋಣ. ಒಂದು ದೀಪ ರಾಜನ ಅರಮನೆಯಲ್ಲಿ ಎಷ್ಟು ಬೆಳಕು ನೀಡುತ್ತದೋ ಅಷ್ಟೇ ಬೆಳಕನ್ನ ಬಡವನ ಗುಡಿಸಲಲ್ಲೂ ನೀಡುತ್ತದೆ. ನಾವು ಅಷ್ಟೇ ಒಬ್ಬರ ಬಗ್ಗೆ ಕಾಳಜಿ ಇಡುವಂತಿದ್ದರೆ ಆ ದೀಪದಂತಿಡೋಣ. ಕೆಲವರು ನಮ್ಮನ್ನ ಬಳಸಿಕೊಳ್ಳುತ್ತಾರೆ, ಕೆಲವರು ನಮ್ಮನ್ನ ಉಳಿಸಿಕೊಳ್ಳುತ್ತಾರೆ. ಬಳಸಿಕೊಂಡವರಿಗೆ ಲಾಭ ಸಿಗಬಹುದು, ಉಳಿಸಿಕೊಂಡವರಿಗೆ ಸಮಾಧಾನ ಸಿಗಬಹುದು. ಆದರೆ ಈ ಇಬ್ಬರಿಂದಲೂ ನಮಗಂತೂ ಬದುಕಿನ ಪಾಠ ಸಿಕ್ಕಿಯೇ ಸಿಗುತ್ತದೆ. ಬೇರೆಯವರೊಂದಿಗೆ ನಮ್ಮನ್ನ ನಾವು ಹೋಲಿಸಿಕೊಳ್ಳೋದು ನಮಗೆ ನಾವೇ ಮಾಡಿಕೊಳ್ಳುವ ಅಪಮಾನ. ನಮ್ಮದೇ ವ್ಯಕ್ತಿತ್ವ ಅರಳಿಸಿಕೊಂಡು ಇತರರಿಗೆ ಸ್ಫೂರ್ತಿಯಾಗಿ ಮಾದರಿಯಾಗೋಣ. ಹೂವಿನಲ್ಲಿ ಸ್ಪರ್ಧೆ ಇರೋದಿಲ್ಲ. ಅವು ಅವುಗಳೇ ಅರಳಿ ಪರಿಸರದ ಸೌಂದರ್ಯಕ್ಕೆ ಕಾರಣವಾಗುತ್ತವೆ. ಕೆಲವು ಹೂಗಳು ಮಕರಂದ ಸೂಸಿ ಸಿಹಿಯನ್ನೂ ಹಂಚುತ್ತವೆ. ನಾವು ಹೂವಿನಂತಾಗೋಣ. ಒಬ್ಬನಿಗೆ ಅತಿ ಹೆಚ್ಚು ಶತ್ರುಗಳಿದ್ದಾರೆಂದರೆ ಆತ ಅತಿ ಹೆಚ್ಚು ಸಾಧನೆಯನ್ನ, ಯಶಸ್ಸನ್ನ ಪಡೆದಿದ್ದಾನೆ ಎಂದರ್ಥ. ಶತ್ರುಗಳು ಅನ್ಯಾಯಕ್ಕಲ್ಲ, ಅಸೂಯೆಗಾಗಿ ಸೃಷ್ಟಿಯಾಗುತ್ತಾರೆ. ನಾವು ಖುಷಿಯಲ್ಲಿರೋದೇ ನಮ್ಮ ಕೆಟ್ಟದ್ದನ್ನ ಬಯಸುವವರಿಗೆ ಸಲ್ಲುವ ದೊಡ್ಡ ಶಿಕ್ಷೆ. ಹಾಗಂತ ಅವರಿಗಾಗಿ ಖುಷಿಯ ನಾಟಕವನ್ನ ಆಡದಿರೋಣ. ತಪ್ಪು ತಪ್ಪಲ್ಲ, ತಪ್ಪಿನ ಅರಿವಾಗದಿರುವುದು ತಪ್ಪು. ತಪ್ಪನ್ನ ಸಮರ್ಥಿಸಿಕೊಳ್ಳುವುದು ಮಹಾ ತಪ್ಪು. ನಮ್ಮ ಪ್ರತಿಷ್ಠೆ, ಅಹಂಕಾರ ನಮ್ಮ ತಪ್ಪನ್ನ ಸಮರ್ಥಿಸಲು ಪ್ರೇರೇಪಿಸುತ್ತದೆ. ಇನ್ನೊಬ್ಬನ ತಪ್ಪನ್ನು ನಾವು ಲೆಕ್ಕ ಇಡಬೇಕೆಂದಿಲ್ಲ, ಅದಕ್ಕೆಂದೇ ಮೇಲೊಬ್ಬ ಕೂತಿದ್ದಾನೆ. ನಾವು ನಮ್ಮಿಂದ ತಪ್ಪಾಗದಂತೆ ಎಚ್ಚರ ವಹಿಸೋಣ. ಯಾವುದೇ ವ್ಯಕ್ತಿಯ ಇಚ್ಛೆ ನಾವು ನಿರ್ಧರಿಸಲು ಸಾಧ್ಯವಿಲ್ಲ, ಅದು ಆತನ ಮನಸ್ಥಿತಿ ನಿರ್ಧರಿಸುತ್ತದೆ. ಆತ ನಮ್ಮನ್ನ ಇಷ್ಟಪಟ್ಟಾಗ ನಮ್ಮ ಕೆಟ್ಟದ್ದನ್ನು ಮರೆಯುತ್ತಾನೆ, ಇಷ್ಟಪಡದಿದ್ದಾಗ ನಮ್ಮ ಒಳ್ಳೆಯದನ್ನು ಮರೆಯುತ್ತಾನೆ. ಅತ್ತಾಗ ಬರುವವರೆಲ್ಲರೂ ನಮ್ಮವರೆಂದಲ್ಲ, ಬದಲಿಗೆ ಯಾರು ನಮ್ಮನ್ನ ಅಳಲು ಬಿಡೋದಿಲ್ಲವೋ ಅಂಥವರು ನಿಜಕ್ಕೂ ನಮ್ಮವರಾಗಿರುತ್ತಾರೆ. ಕೆಟ್ಟ ಸಮಯದಲ್ಲಿ ನಮ್ಮನ್ನು ಬಿಟ್ಟು ಹೋದವರನ್ನ ಅಭಿನಂದಿಸೋಣ. ಯಾಕೆಂದರೆ ನಾವು ಒಬ್ಬರೇ ನಿಂತರೂ ಗೆಲ್ಲುತ್ತೇವೆಂಬ ಧೈರ್ಯ ಬರಲು ಕಾರಣ ಅವರ ಅಗಲುವಿಕೆ ತಾನೇ. ಆ ಕಾರಣಕ್ಕಾಗಿ ಅವರನ್ನು ಮರೆಯದೇ ಇರೋಣ.
ನಾವೇ ಸೇಡು ತೀರಿಸಿಕೊಳ್ಳಬೇಕೆಂದಿಲ್ಲ. ನಮ್ಮಷ್ಟಕ್ಕೆ ನಾವು ಸುಮ್ಮನೆ ಇದ್ದು ಬಿಡೋಣ. ಯಾರು ನಮಗೆ ನೋವು ನೀಡಿದ್ದಾರೋ ಅವರಿಗೆ ಅವರೇ ಸೋಲಿಸಿಕೊಳ್ಳುವ ದಿನ ಅವರಿಗಾಗಿ ಕಾಯುತ್ತಿರುತ್ತದೆ. ಜೀವನ ಉತ್ತಮವಾಗಲು ನಾವು ಖುಷಿಯಲ್ಲಿರಬೇಕು. ಜೀವನ ಅತ್ಯುತ್ತಮವಾಗಲು ನಮ್ಮಿಂದ ಇತರರು ಖುಷಿಯಲ್ಲಿರಬೇಕು. ದೀಪ ಯಾವತ್ತೂ ಇತರರ ಬೆಳಕಿಗಾಗಿ ಉರಿಯುತ್ತಿರುತ್ತದೆ. ನಾವು ದೀಪದಂತಿರೋಣ. ಹೌದು, ಇದು ಎಂಟನೇ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.